ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪತ್ರಿಕೆ 1ರಲ್ಲಿ ನಮಗೆ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ. ಅದರಲ್ಲಿ ಭಾಗ 1, ಭಾಗ 2 ಸೆಷನ್ ಮಾಡಿಕೊಟ್ಟಿದ್ದೆ. ಇವತ್ತಿನ ಸೆಷನ್ನಲ್ಲಿ ಭಾಗ 3, ಮೌಲ್ಯ ಶಿಕ್ಷಣ ಭಾಗ 3. ಈ ಒಂದು ಸೆಷನ್ನಲ್ಲಿ ನಾನು ಪ್ರಮುಖ ಪ್ರಶ್ನೋತ್ತರಗಳ ಜೊತೆಗೆ 2017ರಲ್ಲಿ ಎಕ್ಸಾಮಿನೇಷನ್ 3 ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳನ್ನು ಕೂಡ ಈ ಒಂದು ಸೆಷನ್ನಲ್ಲಿ ಆ್ಯಡ್ ಮಾಡಿದ್ದೀನಿ. ಓಕೆ, ಮತ್ತೊಂದು ಅಂಶ ಅಂದರೆ ಭಾಗ 2ರಲ್ಲಿ 9ನೇ ಪ್ರಶ್ನೆ ತುಂಬ ಜನರಿಗೆ ಡೌಟ್ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ಕೊನೆಯಲ್ಲಿ ಕ್ಲಿಯರ್ ಮಾಡ್ತೀನಿ. ಓಕೆ, ಸೊ ಈಗ ಮೊದಲನೇ ಪ್ರಶ್ನೆ ಆರಂಭ ಮಾಡೋಣ. ದಯೆ, ಅನುಕಂಪ, ಸಹಾನುಭೂತಿ, ಸಹಕಾರ, ಪರಿಸರ ಸಂಪನ್ಮೂಲ ರಕ್ಷಣೆಯ ಮೌಲ್ಯಗಳನ್ನು ಯಾವ ಹಂತದಲ್ಲಿ ಬೆಳೆಸುವಿರಿ ಅಂತ ಇದೆ. ಆಪ್ಷನ್ ಪೂರ್ವ ಬಾಲ್ಯಾವಸ್ಥೆ, ಪ್ರಾಥಮಿಕ ಹಂತ, ಮಾಧ್ಯಮಿಕ ಹಂತ, ಪ್ರೌಢಾವಸ್ಥೆ ಅಂತ ಇದೆ. ಓಕೆ, ನಾವು ಮಕ್ಕಳಿಗೆ ದಯೆ, ಅನುಕಂಪ ಮತ್ತು ಸಹಾನುಭೂತಿ, ಸಹಕಾರ, ಪರಿಸರದ ಒಂದು ಪರಿಸರ ಸಂಪನ್ಮೂಲವನ್ನು ನಾವು ಹೇಗೆ ರಕ್ಷಣೆ ಮಾಡಬೇಕು, ಯಾಕೆ ರಕ್ಷಣೆ ಮಾಡಬೇಕು, ಇವೆಲ್ಲ ಅಂಶವನ್ನು ನಾವು ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲಿ ಹೇಳ್ಕೊಡ್ಬೋದು. ಯಾಕಂದರೆ ಅವರಲ್ಲಿ ಒಂದು ಪರಿಪಕ್ವತೆ ಬಂದಿರುತ್ತೆ, ಅದನ್ನು ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಕೂಡ ಬಂದಿರುತ್ತೆ. ಓಕೆ, ಸೊ ಪ್ರಾಥಮಿಕ ಹಂತದಿಂದಲೇ ನಾವು ಮಕ್ಕಳಿಗೆ ಈ ಎಲ್ಲ ಮೌಲ್ಯಗಳನ್ನು ಹೇಳ್ಕೊಡ್ಬೋದು. ಓಕೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ನಾವು ಮಾಡಲಿಕ್ಕಾಗಲ್ಲ, ಯಾಕಂದರೆ ಅಷ್ಟೊಂದು ಒಂದು ಪ್ರೌಢತೆ ಆಗಲಿ ಅಥವಾ ಅವರ ಪರಿಪಕ್ವತೆ ಮಕ್ಕಳಿಗೆ ಇನ್ನೂ ಬಂದಿರಲ್ಲ. ಓಕೆ, ಸೊ ಇದು ಸರಿಯಾದಂಥ ಉತ್ತರ ಆಗುತ್ತೆ. ಪ್ರಾಥಮಿಕ ಹಂತದಲ್ಲಿ ನಾವು ಈ ಎಲ್ಲ ಮೌಲ್ಯಗಳನ್ನು ಮಕ್ಕಳಿಗೆ ಹೇಳ್ಕೊಡ್ತಾ ಅದನ್ನು ಅವರಲ್ಲಿ ಬೆಳೆಸ್ತಾ ಹೋಗ್ಬೋದು. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಎರಡನೆಯ ಪ್ರಶ್ನೆ, ಮಾನವ ಜನ್ಮಕ್ಕಿಂತ ಶ್ರೇಷ್ಠವಾದ ಜನ್ಮ ವಿದ್ಯೆ ಎಂದು ಹೇಳಿದವರು ಯಾರು? ಆಪ್ಷನ್ ನಿಜಗುಣ ಶಿವಯೋಗಿಗಳು, ಕನಕದಾಸರು, ಶಂಕರಾಚಾರ್ಯರು, ಬಸವಣ್ಣ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ನಿಜಗುಣ ಶಿವಯೋಗಿಗಳು ಈ ಒಂದು ಮಾತನ್ನು ಹೇಳಿದವರು. ಓಕೆ, ಮಾನವ ಜನ್ಮಕ್ಕಿಂತ ಶ್ರೇಷ್ಠವಾದ ಜನ್ಮ ವಿದ್ಯೆ. ಸೊ ಇಲ್ಲಿ ವಿದ್ಯೆಗೆ ಒಂದು ಏನು ಪ್ರಾಶಸ್ತ್ಯ ಇದೆಯೋ ಅದನ್ನು ಒಂದು ಹೇಳಿಕೆಯ ರೂಪದಲ್ಲಿ ನಿಜಗುಣ ಶಿವಯೋಗಿಗಳು ಹೇಳಿದ್ದಾರೆ. ಮಾನವ ಜನ್ಮಕ್ಕಿಂತ ಶ್ರೇಷ್ಠವಾದ ಜನ್ಮ ವಿದ್ಯೆ ಅನ್ನುವಂಥದ್ದು. ಓಕೆ, ಸೊ ನೆಕ್ಸ್ಟು, ಜಾಗತಿಕ ಮಟ್ಟದಲ್ಲಿ ಅವಶ್ಯಕವಾದ ಮಾನವೀಯ ಮೌಲ್ಯಗಳು ಯಾವುದು? ಅಂದರೆ ಇದು ಜಾಗತಿಕ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಶ್ಯಕವಾಗಿರುವಂತಹ ಮಾನವೀಯ ಮೌಲ್ಯಗಳು ಅಂತ ನಾವು ಇದನ್ನು ಗುರುತಿಸ್ತೀವಿ. ಆ ಮೌಲ್ಯಗಳು ಯಾವುದು ಅಂತ ಕೇಳಿದ್ದಾರೆ. ಪ್ರಜಾಪ್ರಭುತ್ವ, ಸಾಮಾಜಿಕ ಮತ್ತು ಧಾರ್ಮಿಕ ಮೌಲ್ಯ, ವೈಜ್ಞಾನಿಕ ಮತ್ತು ಪರಿಸರ ಸಂರಕ್ಷಣೆ, ಪರಿಸರ ರಕ್ಷಣೆ. ನೆಕ್ಸ್ಟ್ ಮೂರನೇದು ಸತ್ಯ, ಅಹಿಂಸೆ ಮತ್ತು ಪ್ರೀತಿ. ನಾಲ್ಕನೇದಾಗಿ ವೈಜ್ಞಾನಿಕ ಶಿಸ್ತು, ತಾಂತ್ರಿಕ ಪ್ರಗತಿ ಮತ್ತು ಮಾಹಿತಿ ತಂತ್ರಜ್ಞಾನ. ಇಲ್ಲಿ ಮಾನವೀಯ ಮೌಲ್ಯಗಳನ್ನು ಕೇಳಿದ್ದಾರೆ. ಸೊ ಇದನ್ನು ನೀವು ನೋಟ್ ಮಾಡ್ಕೊಳ್ಬೇಕಾಗತ್ತೆ. ಜಾಗತಿಕ ಮಟ್ಟದಲ್ಲಿ ತುಂಬ ಅವಶ್ಯಕವಾಗಿರುವಂತಹ ಮಾನವೀಯ ಮೌಲ್ಯಗಳು ಅಂದರೆ ಸತ್ಯ, ಅಹಿಂಸೆ, ಪ್ರೀತಿ. ಇವಿಷ್ಟು ಏನಾಗುತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಶ್ಯಕವಾಗಿರುವಂತಹ ಮೌಲ್ಯಗಳು. ಓಕೆ, ಸತ್ಯ, ಅಹಿಂಸೆ ಮತ್ತು ಪ್ರೀತಿ ಇವುಗಳನ್ನು ನಾವು ಮಾನವೀಯ ಮೌಲ್ಯಗಳು ಅಂತ ಹೇಳ್ತೀವಿ. ಮತ್ತು ಇದು ಕೇವಲ ಒಂದು ಪ್ರಾದೇಶಿಕವಾಗಿ ಆಗಲಿ ಅಥವಾ ಒಂದು ರಾಷ್ಟ್ರೀಯ ಮೌಲ್ಯಗಳಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಎಲ್ಲರೂ ಕೂಡ ಇದನ್ನು ಅಳವಡಿಸ್ಕೊಳ್ಬೇಕಾಗಿರುವಂತಹ ಮಾನವೀಯ ಮೌಲ್ಯಗಳಾಗತ್ತೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ, ವ್ಯಕ್ತಿಗೆ ಅಪೇಕ್ಷಣೀಯವಾದುದೇ ಮೌಲ್ಯ ಈ ಹೇಳಿಕೆಯನ್ನು ನೀಡಿದವರು ಯಾರು? ಜಾನ್ ಡೂಯಿ, ಗ್ಯಾರೆಟ್ ಲಿಂಡ್ಸೆ ಮತ್ತು ಇವಾನ್ ಎಲ್ ರಸೆಲ್ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ವ್ಯಕ್ತಿಗೆ ಅಪೇಕ್ಷಣೀಯವಾದುದೇ ಮೌಲ್ಯ ಅಂತ ಹೇಳಿದವರು ಗ್ಯಾರೆಟ್. ಓಕೆ, ಗ್ಯಾರೆಟ್ ಅವರು ಈ ಒಂದು ಹೇಳಿಕೆಯನ್ನು ನೀಡ್ತಾರೆ. ಮೌಲ್ಯ ಅಂದರೆ ವ್ಯಕ್ತಿಗೆ ಏನು ಅಪೇಕ್ಷಣೀಯವಾಗಿರುತ್ತೋ ಅದನ್ನು ಮೌಲ್ಯ ಅಂತ ಇವರು ವ್ಯಾಖ್ಯಾನ ನೀಡಿದ್ದಾರೆ. ಓಕೆ, ಇನ್ನು ನೀವು ಜಾನ್ ಡೂಯಿ, ಲಿಂಡ್ಸೆ ಮತ್ತು ಇವಾನ್ ಎಲ್ ರಸೆಲ್ ಇವರ ವ್ಯಾಖ್ಯೆಗಳನ್ನು ನೋಡಬೇಕು ಅಂದರೆ ನೀವು ಮೌಲ್ಯ ಶಿಕ್ಷಣ ಭಾಗ 1, ಭಾಗ 2 ಒಂದು ಸೆಷನ್ ಮಾಡಿದ್ದೀನಲ್ಲ, ಅದರಲ್ಲಿ ನಿಮಗೆ ಇವರ ಹೇಳಿಕೆ ಕೂಡ ಸಿಗುತ್ತೆ. ನೀವು ಅದನ್ನು ನೋಡಿ ನೋಟ್ ಮಾಡ್ಕೊಳ್ಳಿ. ಓಕೆ, ಸೊ ನಾನೀಗ ಮತ್ತೆ ಅದನ್ನು ರಿಪಿಟೇಷನ್ ಮಾಡಲಿಕ್ಕೆ ಹೋಗಲ್ಲ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಐದನೆಯ ಪ್ರಶ್ನೆ, ಹಸಿವನ್ನು ನಿವಾರಿಸುವ ಆಹಾರವು ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಮೌಲ್ಯವಾಗಿದೆ? ಸಹಜವಾದ ಮೌಲ್ಯ, ನೈಜ ಮೌಲ್ಯ, ಸಾಧ್ಯ ಮೌಲ್ಯ, ಮೇಲಿನ ಎಲ್ಲವೂ ಅಂತ ಇದೆ. ಈಗ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಮೇಲಿನ ಎಲ್ಲವೂ ಅನ್ನೋದು ಸರಿಯಾದಂತಹ ಉತ್ತರ. ನಾವು ಮೌಲ್ಯಗಳನ್ನು 7 ಪ್ರಕಾರವಾಗಿ ವರ್ಗೀಕರಣ ಮಾಡ್ತೀವಿ. ಅದರಲ್ಲಿ ಮೊದಲನೇದು ಸಹಜವಾದ ಮೌಲ್ಯ, ಎರಡನೇದಾಗಿ ಸಾಧಕ ಮೌಲ್ಯಗಳು ಅಂತ ಬರುತ್ತೆ, ಮೂರನೇದು ನೈತಿಕ ಮೌಲ್ಯ, ನಾಲ್ಕನೇದಾಗಿ ಸೌಂದರ್ಯೋಪಾಸಕ ಮೌಲ್ಯಗಳು, ಐದನೇದು ಆರ್ಥಿಕ ಮೌಲ್ಯಗಳು, ಇನ್ನು ಆರನೇದು ಸಾಮಾಜಿಕ ಮೌಲ್ಯಗಳು, ಏಳನೇದಾಗಿ ವೈಯಕ್ತಿಕ ಮೌಲ್ಯಗಳು. ಸೊ ಈ 7 ಮೌಲ್ಯಗಳ ಪ್ರಕಾರಗಳನ್ನು ನಾವು ನೋಡ್ಕೊಂಡಿರಬೇಕು. ಅದರಲ್ಲಿ ನಮಗೆ ಒಂದೊಂದು ಅಂಕದ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ಪ್ರಶ್ನೆಯನ್ನು ನಾನು ಕ್ರಿಯೇಟ್ ಮಾಡಿದ್ದೆ. ಹಸಿವನ್ನು ನಿವಾರಿಸುವಂತಹ ಆಹಾರವು ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಮೌಲ್ಯವಾಗುತ್ತೆ ಅಂದರೆ ಅದು ಸಹಜವಾದ ಮೌಲ್ಯ ಅಂತ ನಾವು ಹೇಳ್ತೀವಿ. ಸಹಜವಾದ ಮೌಲ್ಯಕ್ಕೆ ಇನ್ನು ಬೇರೆ ಬೇರೆ ಹೆಸರುಗಳಿದೆ. ಸಹಜವಾದ ಮೌಲ್ಯವನ್ನು ನಾವು ನೈಜ ಮೌಲ್ಯ ಅಂತ ಹೇಳ್ತೀವಿ, ಜೊತೆಗೆ ಸಾಧ್ಯ ಮೌಲ್ಯ ಅಂತ ಕೂಡ ಹೇಳ್ತೀವಿ. ಹಾಗಾಗಿ ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ ಅನ್ನೋದು ಉತ್ತರ ಆಗುತ್ತೆ. ಓಕೆನಾ? ಈಗ ಸಹಜ ಮೌಲ್ಯ ಅಂದರೆ ಏನು ಅಂತ ನೀವು ತಿಳ್ಕೊಳ್ಬೇಕು. ಈಗ ಯಾವುದೇ ಒಂದು ವಸ್ತು ಅಥವಾ ಅಂಶದಲ್ಲಿ ಅಡಕವಾಗಿರುವಂತಹ ಒಂದು ಸಹಜವಾಗಿರುವಂತಹ ಶ್ರೇಷ್ಠತೆಯನ್ನು ಗುರುತಿಸುವುದನ್ನೇ ಸಹಜ ಮೌಲ್ಯ ಅಂತ ಹೇಳ್ತೀವಿ. ಇದನ್ನೇ ನೈಜ ಮೌಲ್ಯ, ಸಾಧ್ಯ ಮೌಲ್ಯ ಅಂತ ಹೇಳುವಂಥದ್ದು. ಈಗ ಇದೇ ಒಂದು ಪ್ರಶ್ನೆಯನ್ನು ಈಗ ನಾವು ಆಹಾರ ಅದು ಸಹಜ ಮೌಲ್ಯ, ಆದರೆ ಆ ಆಹಾರದಿಂದ ನಾವು ಆರೋಗ್ಯವನ್ನು ಪಡ್ಕೊಳ್ತೀವಿ, ರಕ್ಷಣೆಯನ್ನು ಪಡ್ಕೊಳ್ತೀವಿ, ಇದೆಲ್ಲವೂ ಏನಾಗುತ್ತೆ ಅಂತ ಕೇಳಿದರೆ ಅದು ಸಾಧಕ ಮೌಲ್ಯಗಳಲ್ಲಿ ಬರುವಂಥದ್ದು. ಓಕೆ, ಸೊ ಪ್ರಶ್ನೆ ಈ ರೀತಿ ಟ್ವಿಸ್ಟ್ ಕೂಡ ಮಾಡುವಂಥ ಸಾಧ್ಯತೆ ಇರುತ್ತೆ. ಆಹಾರ ಅನ್ನುವಂಥದ್ದು ಸಹಜ ಮೌಲ್ಯವಾದರೆ ಅದರಿಂದ ನಾವು ಪಡ್ಕೊಳ್ಳುವಂತಹ ಒಂದು ಆರೋಗ್ಯ ರಕ್ಷಣೆ ಆಗಲಿ ಅಥವಾ ಒಂದು ಸುಖವಾಗಲಿ ಇವೆಲ್ಲವೂ ಕೂಡ ಯಾವುದರಲ್ಲಿ ಬರುತ್ತೆ? ಸಾಧಕ ಮೌಲ್ಯದಲ್ಲಿ ಬರುತ್ತೆ. ಇದೆಲ್ಲ ಅಂಶವನ್ನು ಎಸ್.ಕೆ. ಹೊಳೆಯಣ್ಣವರ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಸೊ ಆ ಅಂಶವನ್ನು ಓದಿ ನಿಮಗೆ ಹೇಳ್ತಾ ಇರುವಂಥದ್ದು. ಓಕೆನಾ? ಸೊ ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಆರನೆಯ ಪ್ರಶ್ನೆ, ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದರ ಬಗ್ಗೆ ತೀರ್ಮಾನ ಕೈಗೊಳ್ಳಲು ಸಹಾಯಕವಾಗುವ ಮೌಲ್ಯ ಯಾವುದು? ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ ಸಾಧಕ ಮೌಲ್ಯ, ಸಹಜ ಮೌಲ್ಯ, ನೈತಿಕ ಮೌಲ್ಯ, ಆರ್ಥಿಕ ಮೌಲ್ಯ ಅಂತ ಇದೆ. ಸರಿಯಾದಂತಹ ಉತ್ತರ ನೈತಿಕ ಮೌಲ್ಯ. ಯಾಕಂದರೆ ನಮಗೀಗ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು ಅಂದರೆ ನಮಗೆ ಒಂದು ನೈತಿಕತೆ ಇರಬೇಕಾಗತ್ತೆ. ನೈತಿಕತೆ ಇದ್ದಾಗ ನಾವು ಯಾವುದೋ ಒಂದು ವಿಷಯದ ಕುರಿತಾಗಿ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ನಾವು ಈಸಿಯಾಗಿ ಅದನ್ನು ಫೈಂಡ್ ಔಟ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಆಪ್ಷನ್ 3 ಸರಿಯಾದಂತಹ ಉತ್ತರ ಆಗುತ್ತೆ. ಆಪ್ಷನ್ 3 ಇದು ಕೂಡ ಮೌಲ್ಯಗಳ ವರ್ಗೀಕರಣದಲ್ಲಿ ಒಂದು. ಓಕೆನಾ? ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಏಳನೆಯ ಪ್ರಶ್ನೆ, ಯಾವ ಮೌಲ್ಯವನ್ನು ಅಂತಿಮವೆಂದು ಪರಿಗಣಿಸಲಾಗುತ್ತದೆಯೋ ಹಾಗೂ ಎಲ್ಲರೂ ಪುರಸ್ಕರಿಸುತ್ತಾರೋ ಆ ಮೌಲ್ಯಗಳೇ ಡ್ಯಾಶ್ ಅಂತ ಇದೆ. ಸಾಮಾಜಿಕ ಮೌಲ್ಯ, ಸಾರ್ವತ್ರಿಕ ಮೌಲ್ಯ, ಆರ್ಥಿಕ ಮೌಲ್ಯ, ನೈತಿಕ ಮೌಲ್ಯ ಅಂತ ಇದೆ. ಓಕೆ, ಯಾವ ಮೌಲ್ಯವನ್ನು ಎಲ್ಲರೂ ಅಂತಿಮ ಅಂತ ಅದನ್ನು ಪರಿಗಣಿಸ್ತಾರೋ ಮತ್ತು ಅದನ್ನು ಪುರಸ್ಕರಿಸ್ತಾರೋ ಅಂತಹ ಮೌಲ್ಯವನ್ನು ನಾವು ಸಾರ್ವತ್ರಿಕ ಮೌಲ್ಯ, ಯೂನಿವರ್ಸಲ್ ವ್ಯಾಲ್ಯೂಸ್ ಅಂತ ಹೇಳ್ತೀವಿ. ಓಕೆ, ಸಾರ್ವತ್ರಿಕ ಮೌಲ್ಯಗಳಿಗೆ ನಾವು ಉದಾಹರಣೆ ಹೇಳೋದಾದರೆ ಸತ್ಯ. ಸತ್ಯ ಅನ್ನೋದು ಕೂಡ ಯೂನಿವರ್ಸಲ್ ವ್ಯಾಲ್ಯೂ ಆಗುತ್ತೆ. ಜೊತೆಗೆ ಪುರುಷಾರ್ಥಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲವೂ ಕೂಡ ಏನಾಗುತ್ತೆ? ಯೂನಿವರ್ಸಲ್ ವ್ಯಾಲ್ಯೂಸು. ಈಗ ನಿಮಗೆ ಪ್ರಶ್ನೆ ಆಗ್ಬೋದು, ಪುರುಷಾರ್ಥಗಳು ಯಾವ ಮೌಲ್ಯಕ್ಕೆ ಉದಾಹರಣೆ ಆಗುವಂಥದ್ದು ಅಂತ ಪ್ರಶ್ನೆ ಕೇಳಿದರೆ ಪುರುಷಾರ್ಥಗಳನ್ನು ಎಲ್ಲರೂ ಕೂಡ ಅದೇ ಅಂತಿಮ ಅಂತ ಪರಿಗಣಿಸ್ತಾರೆ ಮತ್ತು ಅದನ್ನು ಪುರಸ್ಕರಿಸ್ತಾರೆ. ಹಾಗಾಗಿ ಪುರುಷಾರ್ಥಗಳು ಸಾರ್ವತ್ರಿಕ ಮೌಲ್ಯಗಳಲ್ಲಿ ಬರುವಂಥದ್ದು. ನಮಗೀಗ ಆಲ್ರೆಡಿ ಸತ್ಯ ಅನ್ನೋದನ್ನು ಎರಡು ಬಾರಿ ಅಂತೂ ಕೇಳಿದ್ದಾರೆ ನನಗೆ ಗೊತ್ತಿರೋ ಪ್ರಕಾರ. ಸತ್ಯ ಅನ್ನುವಂಥದ್ದು ಯಾವ ಮೌಲ್ಯದಲ್ಲಿ ಬರುತ್ತೆ ಅಂದರೆ ಅದು ಸಾರ್ವತ್ರಿಕ ಮೌಲ್ಯ ಆಗುತ್ತೆ. ಓಕೆ, ಸೊ ಈ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ.
ಯಾವುದು ಸುಂದರ, ಯಾವುದು ಸುಂದರವಾಗಿಲ್ಲ, ಇವುಗಳ ನಡುವಿನ ಅಂತರವನ್ನು ತಿಳಿಸುವ ಅಂಶಗಳು ಯಾವ ಮೌಲ್ಯಗಳಲ್ಲಿ ಅಡಕವಾಗಿದೆ? ಸೊ ಪ್ರಶ್ನೆಯಲ್ಲೇ ಉತ್ತರ ಇದೆ. ಆಪ್ಷನ್ ನೋಡೋಣ. ಧಾರ್ಮಿಕ ಮೌಲ್ಯ, ಸಹಜ ಮೌಲ್ಯ, ಸೌಂದರ್ಯೋಪಾಸಕ ಮೌಲ್ಯ ಮತ್ತು ನೈತಿಕ ಮೌಲ್ಯ ಅಂತ ಇದೆ. ಸೌಂದರ್ಯೋಪಾಸಕ ಮೌಲ್ಯ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಜಗತ್ತಿನಲ್ಲಿ ಯಾವುದು ಸುಂದರವಾಗಿದೆ, ಯಾವುದು ಸುಂದರವಾಗಿಲ್ಲ ಮತ್ತು ಅವುಗಳ ನಡುವಿನ ಒಂದು ವ್ಯತ್ಯಾಸ ಏನು, ಸಾಮ್ಯತೆ ಏನು, ಇವೆಲ್ಲವನ್ನು ಒಳಗೊಂಡಿರುವಂತಹದ್ದು ಸೌಂದರ್ಯೋಪಾಸಕ ಮೌಲ್ಯ. ಓಕೆನಾ? ಸೊ ಇದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಪೇಕ್ಷಿತ ಮೌಲ್ಯ ಯಾವುದು? ಅಂದರೆ ಯಾವುದು ಪಾಸಿಟಿವ್ ಆಗಿರುವಂಥದ್ದು ಅನ್ನೋದನ್ನು ನೋಡಬೇಕಾಗತ್ತೆ. ಎಲ್ಲರೂ ಕೂಡ ಅಪೇಕ್ಷಿಸುವಂತಹ ಮೌಲ್ಯ ಯಾವುದು ಅಂದರೆ ಈಗ ಅಪರಾಧ, ಅಶಾಂತಿ, ದಯೆ, ಹಿಂಸೆ. ಯಾರೂ ಕೂಡ ಅಪರಾಧ ಮಾಡೋದಾಗಲಿ ಅಥವಾ ಅಶಾಂತಿ, ಹಿಂಸೆಯನ್ನು ಅಪೇಕ್ಷೆ ಮಾಡೋದಿಲ್ಲ ಅಲ್ವಾ? ದಯೆ ಅನ್ನೋದನ್ನು ಎಲ್ಲರೂ ಕೂಡ ನಿರೀಕ್ಷೆ ಮಾಡುವಂಥದ್ದು. ಹಾಗಾಗಿ ದಯೆ ಅನ್ನೋದು ಸರಿಯಾದಂಥ ಉತ್ತರ. ಓಕೆನಾ? ಸೊ ನೆಕ್ಸ್ಟು 10ನೇ ಪ್ರಶ್ನೆ, ಒಬ್ಬನೇ ದೇವರ ಮಕ್ಕಳಾದ ನಾವೆಲ್ಲರೂ ಯಾವುದೇ ಜಾತಿ ಮತಗಳನ್ನು ಹೊಂದಿರಲಿ ಸಮಾನ ಹಕ್ಕುಗಳನ್ನು ಪಡೆದಿದ್ದೇವೆ ಎಂದು ಹೇಳಿದವರು ಯಾರು? ಶ್ರೀ ನಾರಾಯಣಗುರು, ಅನಿಬೆಸೆಂಟ್, ಜ್ಯೋತಿಬಾ ಫುಲೆ, ಸ್ವಾಮಿ ವಿವೇಕಾನಂದರು. ಇಲ್ಲಿ ಸರಿಯಾದಂತಹ ಉತ್ತರ ಜ್ಯೋತಿಬಾ ಫುಲೆ. ಓಕೆ, ಜ್ಯೋತಿಬಾ ಫುಲೆ ಅವರು ಈ ಒಂದು ಮೇಲಿನ ಹೇಳಿಕೆಯನ್ನು ನೀಡಿದರು. ಒಬ್ಬನೇ ದೇವರ ಮಕ್ಕಳಾದ ನಾವೆಲ್ಲರೂ ಯಾವುದೇ ಜಾತಿ ಮತಗಳನ್ನು ಹೊಂದಿರಲಿ ಸಮಾನ ಹಕ್ಕುಗಳನ್ನು ಪಡೆದಿದ್ದೇವೆ ಎಂದು ಹೇಳಿದವರು ಸಮಾಜ ಸುಧಾರಕರಾದಂತಹ ಜ್ಯೋತಿಬಾ ಫುಲೆ ಅವರು ಹೇಳ್ತಾರೆ. ಓಕೆ, ಸೊ ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗೋದು ಬೇಡ, ನಾನು ಎರಡಕ್ಕೂ ಮಾರ್ಕ್ ಮಾಡಿಬಿಟ್ಟಿದ್ದೀನಿ. ಒಂದು ನಿಮಿಷ ಇರಿ. ಜ್ಯೋತಿಬಾ ಫುಲೆ, ಯಾಕಂದರೆ ನಾನು ಜಸ್ಟ್ ಮಾರ್ಕ್ ಮಾಡೋದ್ರಲ್ಲಿ ವ್ಯತ್ಯಾಸ ಆದರೂ ನನ್ನ ಕಮೆಂಟ್ಗಳು ಬರ್ತವೆ, ಮೇಡಮ್ ಡೌಟ್ ಕ್ಲಿಯರ್ ಮಾಡಿ ಅಂತ. ಹಾಗಾಗಿ ಇದು ಸರಿಯಾದಂಥ ಉತ್ತರ. ಓಕೆನಾ? ಸೊ ನೆಕ್ಸ್ಟು ಈಗ GPSTR 2017 examination 3 ಇದು. ಓಕೆ, ಎಕ್ಸಾಮಿನೇಷನ್ 3ಯಲ್ಲಿ ಕೇಳಿರುವಂತಹ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳು. ಇದು ಯಾವಾಗ ನಡೆದಿತ್ತು ಅಂದರೆ 25/11/2017ರಲ್ಲಿ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೋತ್ತರಗಳು. ಓಕೆ, ಮೊದಲನೇದಾಗಿ ಏನಿದೆ, ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯ ಮೌಲ್ಯಗಳನ್ನು ಬೆಳೆಸಲು ಬಳಸಬಹುದಾದ ಅತ್ಯಂತ ಸೂಕ್ತವಾದ ಸಂಪನ್ಮೂಲ ಸಾಧನ ಯಾವುದು? ಈಗ ನಾವು ಮಕ್ಕಳಲ್ಲಿ ರಾಷ್ಟ್ರೀಯ ಮೌಲ್ಯಗಳನ್ನು ನಾವು ಬೆಳೆಸಬೇಕು ಅಂದರೆ ನಮಗೆ ಅದಕ್ಕೆ ಪೂರಕವಾಗಿರುವಂತಹ ಒಂದು ಅಧ್ಯಯನ ಸಾಮಗ್ರಿ ಅಥವಾ ಸಂಪನ್ಮೂಲ ಸಾಧನ ಯಾವುದಾಗತ್ತೆ ಅಂದರೆ ಇಲ್ಲಿ ನೋಡಿ, ಧರ್ಮಗ್ರಂಥಗಳು, ಪಠ್ಯಪುಸ್ತಕಗಳು, ಸಂವಿಧಾನ, ಶಿಕ್ಷಕರ ದಿನಚರಿ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಸಂವಿಧಾನ. ಓಕೆ, ಸಂವಿಧಾನ ಅನ್ನೋದು ಸರಿಯಾದಂಥ ಉತ್ತರ. ಇಲ್ಲಿ ನಾವು ರಾಷ್ಟ್ರೀಯ ಮೌಲ್ಯವನ್ನು ಏನು ಮಾಡಬೇಕು, ಬೆಳೆಸ್ಬೇಕಲ್ವ? ಹಾಗಾಗಿ ಸಂವಿಧಾನವನ್ನು ನಾವು ಸಂಪನ್ಮೂಲ ಸಾಧನವಾಗಿ ಬಳಸ್ಕೊಳ್ಬೋದು. ಈಗ ಧರ್ಮಗ್ರಂಥಗಳನ್ನು ನಾವು ಬಳಸ್ಕೊಂಡು ಏನಾದರೂ ಮಕ್ಕಳಿಗೆ ಹೇಳ್ಕೊಟ್ರೆ ಧಾರ್ಮಿಕ ಮೌಲ್ಯ ಅವರಲ್ಲಿ ಬೆಳೀತಾ ಹೋಗುತ್ತೆ. ಪಠ್ಯಪುಸ್ತಕಗಳು ಈಗ ಸಾಮಾನ್ಯವಾಗಿ ನಾವು ಶಿಕ್ಷಣವನ್ನು ನೀಡಲಿಕ್ಕೆ ಒಂದು ಸಿಲೆಬಸ್ಸು ಇದೆಲ್ಲವನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಲ್ಲ, ಸೊ ಇದರಿಂದ ಒಂದು ಸಾಮಾನ್ಯ ಶಿಕ್ಷಣ ಮಕ್ಕಳಿಗೆ ಕೊಟ್ಟಂಗಾಗತ್ತೆ. ಶಿಕ್ಷಕರ ದಿನಚರಿಯಿಂದ ಅವರ ಶಿಕ್ಷಕರ ಒಂದು ಶಿಸ್ತು ಇದೆಲ್ಲವೂ ಕೂಡ ಮಕ್ಕಳಿಗೆ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ನಮಗೆ ಪರ್ಟಿಕ್ಯುಲರ್ ಆಗಿ ಏನು ಕೇಳಿದ್ದಾರೆ, ರಾಷ್ಟ್ರೀಯ ಮೌಲ್ಯವನ್ನೇ ಕೇಳಿರೋದ್ರಿಂದ ಸಂವಿಧಾನ ಅನ್ನೋದು ಸರಿಯಾದಂಥ ಉತ್ತರ. ನೆಕ್ಸ್ಟು, ಶಿಕ್ಷಕರ ಕರ್ತವ್ಯ ನಿಷ್ಠೆಯು ಈ ಮೌಲ್ಯಗಳಿಗೆ ಸೂಕ್ತ ಉದಾಹರಣೆ. ಈಗ ಒಂದು ಶಿಕ್ಷಕರಲ್ಲಿ ಕರ್ತವ್ಯ ನಿಷ್ಠೆ ಇದೆ ಅಂದರೆ ಅವರ ಒಂದು ನೈತಿಕ ಮೌಲ್ಯವನ್ನು ಎತ್ತಿ ತೋರಿಸುತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಆಪ್ಷನಲ್ಲಿ ನೈತಿಕ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ಮಾನವೀಯ ಮೌಲ್ಯಗಳು, ವೈಯಕ್ತಿಕ ಮೌಲ್ಯಗಳು ಅಂತ ಇದೆ. ನೈತಿಕ ಮೌಲ್ಯಗಳು ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ನೈತಿಕ ಮೌಲ್ಯಗಳು, ಶಿಕ್ಷಕರ ಕರ್ತವ್ಯ ನಿಷ್ಠೆಯು ನೈತಿಕ ಮೌಲ್ಯಗಳಿಗೆ ಸೂಕ್ತ ಉದಾಹರಣೆ. ಇನ್ನು ಮೂರನೇ ಪ್ರಶ್ನೆ, ಮೌಲ್ಯ ಎಂಬುದು ಏನು ಅಂತ ಕೇಳಿದರೆ ರಾಷ್ಟ್ರ ಸಂಪತ್ತಿನ ವಸ್ತುವಾಗಿದೆ, ವ್ಯಕ್ತಿಯ ದೈಹಿಕ ಸಾಮರ್ಥ್ಯ ವಸ್ತುವಾಗಿದೆ, ಬೆಲೆ ಕಟ್ಟಲಾಗದ ಅಮೂಲ್ಯ ವಸ್ತುವಾಗಿದೆ, ಮೌಲ್ಯಯುತವಾದ ವಸ್ತುವಾಗಿದೆ ಅಂತ ಇದೆ. ಇದನ್ನು ರಿವೈಸ್ಡ್ ಕೀ ಆನ್ಸರಲ್ಲಿ ನಮಗೆ 2 ಅನ್ನುವಂತಹ ಆಪ್ಷನನ್ನು ಕೊಟ್ಟಿದ್ದಾರೆ. ಆದರೆ ನನಗದು ಸರಿಯಾದ ಉತ್ತರ ಅಂತ ನನಗೆ ಅನಿಸ್ತಾ ಇಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನನಗೆ ಅನಿಸೋದು ಮೌಲ್ಯ ಎಂಬುದು ಬೆಲೆ ಕಟ್ಟಲಾಗದ ಅಮೂಲ್ಯ ವಸ್ತುವಾಗಿದೆ ಅನ್ನೋದಾದರೂ ಸರಿಯಾಗಬೇಕು, ಅಥವಾ ಮೌಲ್ಯಯುತವಾದ ವಸ್ತುವಾಗಿದೆ ಅನ್ನೋದಾದರೂ ಸರಿಯಾಗಬೇಕು. 99% ಇದಕ್ಕೆ 3 ಅನ್ನೋದೇ ಉತ್ತರ ಆಗುತ್ತೆ. ಆದರೆ ನಮ್ಮ ಗೌರ್ಮೆಂಟ್ ಕೀ ಆನ್ಸರ್ ಇದನ್ನು 2 ಅಂತ ಮೆನ್ಷನ್ ಮಾಡಿದೆ. ಆದರೆ ಇದನ್ನ ಹೇಗೆ ಕನ್ಕ್ಲೂಡ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಆದರೆ ನಿಮಗೇನು ಅನಿಸುತ್ತೆ, ಇದಕ್ಕೆ ಯಾವ್ದು ಸರಿ ಉತ್ತರ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಬಟ್ ಗೌರ್ಮೆಂಟ್ ಕೀ ಆನ್ಸರ್ ಮಾತ್ರ 2 ಇದೆ. ನನಗೆ ಸರಿಯಾಗಿರುವಂಥ ಉತ್ತರ ಅನಿಸ್ತಾ ಇರೋದು 3. ನಿಮಗೆ ಯಾವ್ದು ಸರಿ ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಪ್ರಶ್ನೆ ಮಾತ್ರ ಗೊಂದಲಮಯವಾಗಿದೆ. ಸೊ ಅದನ್ನು ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟು ನಾಲ್ಕನೇದು, ವಿದ್ಯಾರ್ಥಿಗಳಿಗೆ ಮೌಲ್ಯ ಶಿಕ್ಷಣ ಬೋಧನೆ ಮಾಡಲು ಇದರ ಒಂದು ಸೂಕ್ತವಾದ ಪ್ರತ್ಯಕ್ಷ ವಿಧಾನವಾಗಿದೆ. ಓಕೆ, ಇಲ್ಲಿ ಸಂಬಂಧಿಕರ ಮೂಲಕ, ಚರ್ಚೆಗಳ ಮೂಲಕ, ಸ್ನೇಹಿತರ ಮೂಲಕ, ಮಾಧ್ಯಮಗಳ ಮೂಲಕ ಅಂತ ಇದೆ. ಸರಿಯಾದಂತಹ ಉತ್ತರ ಚರ್ಚೆಗಳ ಮೂಲಕ. ವಿದ್ಯಾರ್ಥಿಗಳಿಗೆ ಮೌಲ್ಯ ಶಿಕ್ಷಣ ಬೋಧನೆ ಮಾಡಲು ಒಂದು ಸೂಕ್ತವಾಗಿರುವಂತಹ ಪ್ರತ್ಯಕ್ಷ ವಿಧಾನ ಅಂದರೆ ಚರ್ಚೆಗಳ ಮೂಲಕ ನಾವು ಮಕ್ಕಳಿಗೆ ಮೌಲ್ಯಗಳನ್ನು ಮತ್ತು ಒಂದು ಮೌಲ್ಯ ಶಿಕ್ಷಣದ ಕುರಿತಾಗಿ ಬೋಧನೆಯನ್ನು ಮಾಡ್ಬೋದು. ಓಕೆ, ಸೊ ಆ ಮೂಲಕ ಮಕ್ಕಳಲ್ಲಿ ಒಂದು ಒಳ್ಳೆಯ ಮೌಲ್ಯಗಳನ್ನು ಬೆಳೆಸ್ತಾ ಹೋಗ್ಬೋದು ಅನ್ನೋದು ಉತ್ತರ ಆಗುತ್ತೆ, ಆಪ್ಷನ್ 2. ಓಕೆ, ಈಗ ಇವತ್ತಿನ ಎಲ್ಲ ಪ್ರಶ್ನೋತ್ತರಗಳಲ್ಲಿ ಒಂದು ಮಾತ್ರ ಡೌಟ್ ಇದೆ, ಅದೇ ಈಗ ನಿಮಗೆ ತಿಳಿಸಿದ್ನಲ್ಲ, ಇದು ಇಲ್ಲಿ ಗೌರ್ಮೆಂಟ್ ಕೀ ಆನ್ಸರ್ ಮಾತ್ರ 2 ಅಂತ ಇದೆ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನಿಮಗೆ ಡೌಟ್ ಇತ್ತಲ್ವಾ ಲಾಸ್ಟ್ ಟೈಮ್, ಇಲ್ಲಿ ನೋಡಿ, ಸತ್ಯಂ ಶಿವಂ ಎಂಬ ಮಾನವೀಯ ಸಾರಿ ಸತ್ಯಂ ಶಿವಂ ಸುಂದರಂ ಎಂಬ ಮಾನವೀಯ ಮೌಲ್ಯಗಳಲ್ಲಿ ಸುಂದರಂ ಮೌಲ್ಯದ ಅರ್ಥವೇನು ಅನ್ನೋದಿದೆ. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡುವಾಗೆಲ್ಲ ಕರೆಕ್ಟಾಗಿ ಹೇಳಿದೆ, ಬಟ್ ಇಲ್ಲಿ ನಾನು ಓನಾಗಿ ಕ್ರಿಯೇಟ್ ಮಾಡಿರೋ ಕ್ವಶನ್ ಇದು. ಇಲ್ಲಿ 1 and 2 ಅಂತ ಆಗಬೇಕಿತ್ತು, ಬೈ ಮಿಸ್ ಆಗಿ 1 and 3 ಅಂತ ಆಗಿದೆ. ಸುಂದರಂ ಅಂದರೆ ಸಂತೋಷವನ್ನು ಉಂಟು ಮಾಡುವುದು ಮತ್ತು ಮಲಿನತೆ ಮತ್ತು ಅಸಹ್ಯಗಳಿಂದ ದೂರವಿದ್ದು ಪರಿಶುದ್ಧತೆಯನ್ನು ಕಾಣುವುದು ಅನ್ನುವಂತಹ ಅರ್ಥವನ್ನು ಹೊಂದುತ್ತೆ. ಹಾಗಾಗಿ ಮೇಲಿನ 1 ಮತ್ತು 2 ಅನ್ನೋದು ಸರಿಯಾದಂಥ ಉತ್ತರ. ಓಕೆ, ಇದು ತುಂಬ ಜನ ಕಮೆಂಟ್ ಮಾಡಿ ಕೇಳಿದರೆ ನಾನಿಲ್ಲಿ 1 and 3 ಅಂತ ಹಾಕಿದ್ದೆ, ಸೊ ಅದು ನಿಮಗೆ ಕನ್ಫ್ಯೂಸ್ ಆಗಿತ್ತು. ಓಕೆ, ಸೊ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಮೇಲಿನ 1 ಮತ್ತು 2 ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ನಾನು ತುಂಬ ಜನರಿಗೆ ಕಮೆಂಟಲ್ಲೇ ರಿಪ್ಲೈ ಮಾಡಿದ್ದೆ, ಆದರೆ ಎಲ್ಲರೂ ಕೂಡ ನೋಡಿರ್ತೀರ, ಸೊ ಎಲ್ರಿಗೂ ಕೂಡ ಕ್ಲಿಯರ್ ಆಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಇದನ್ನು ಮತ್ತೊಮ್ಮೆ ತಿಳಿಸಿದ್ದೀನಿ. ಎಲ್ಲೇ ನನ್ನ ಸೆಷನ್ನಲ್ಲಿ ಯಾವುದಾದ್ರೂ ತಪ್ಪಾದರೆ ಅದನ್ನು ನಾನು ಹಾಗೆ ಮುಂದುವರ್ಸ್ಕೊಂಡು ಹೋಗಲ್ಲ, ಅದನ್ನು ಖಂಡಿತವಾಗ್ಲೂ ಕರೆಕ್ಷನ್ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಯಾರೂ ಕೂಡ ಉದ್ದೇಶಪೂರ್ವಕವಾಗಿ ತಪ್ಪು ಆನ್ಸರ್ಗಳನ್ನ ಕೊಡಬೇಕು ಅನ್ನೋದಿರಲ್ಲ. ಅದರಲ್ಲೂ ನಾನಂತೂ 99% ಸರಿ ಆನ್ಸರನ್ನೇ ಕೊಡಬೇಕು ಅನ್ನುವಂಥ ಪ್ರಯತ್ನ ಮಾಡ್ತೀನಿ. ಆದರೂ ಕೂಡ ಕೆಲವರು ಕಮೆಂಟ್ ಹಾಕಿರ್ತೀರ, ನಿಮಗೆ ನೀವು ಸುಮ್ಮನೆ ತಪ್ಪು ತಪ್ಪು ಆನ್ಸರ್ಗಳಿದ್ದರೆ ನೀವು ಅದನ್ನ ಕ್ಲಾಸ್ ಮಾಡೋಕ್ಕೆ ಹೋಗಬೇಡಿ ಅಂತೆಲ್ಲ ಕಮೆಂಟ್ ಹಾಕ್ತೀರಿ. ಸೊ ಅಂಥ ಕಮೆಂಟ್ ಬಂದಾಗ ನಾವು ಮಾಡುವಂಥ ಪ್ರಯತ್ನ ಎಲ್ಲೋ ಒಂದು ಕಡೆ ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ಅದನ್ನ ಹೈಲೈಟ್ ಮಾಡ್ತಾರಲ್ಲ ಅನ್ನೋದು ಇದಾಗುತ್ತೆ. ಬಟ್ ಆದರೆ ತುಂಬ ಜನರು ಈ ಕ್ಲಾಸನ್ನು ನೋಡಿ ಇಷ್ಟಪಟ್ಟಿದ್ದೀರಾ. ಸೊ ಯಾರೋ ಒಬ್ಬರು ಇಬ್ಬರಿಗೋಸ್ಕರ ನಾವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇರಲ್ಲ. ಕ್ಲಾಸ್ಗಳ ಅವಶ್ಯಕತೆ ತುಂಬ ಜನರಿಗಿದೆ. ಯಾಕಂದರೆ ಮೌಲ್ಯ ಶಿಕ್ಷಣ ಪುಸ್ತಕ ಎಲ್ಲೂ ಕೂಡ ಸಿಗೋದಿಲ್ಲ, ಸಿಕ್ಕರೂ ಕೂಡ ಈ ರೀತಿ ಕ್ವಶನ್ಸ್ಗಳನ್ನ ಕೇಳ್ತಾರೆ ಅನ್ನೋದು ಕೂಡ ಅಲ್ಲಿ ನಾವು ಫೈಂಡ್ ಔಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಅದನ್ನು ನಿಮಗೆ ತಿಳಿಸಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ನಾವು ಥಿಯರಿ ಓದಿ ನಾವು ಕ್ವಶನ್ ಮಾಡೋದು ಬಹಳ ಕಷ್ಟ. ಅದರಲ್ಲೂ ಮೌಲ್ಯ ಶಿಕ್ಷಣ ಒಂದು ಪುಸ್ತಕವನ್ನು ನೀವು ನಿಮ್ಮ ಹತ್ರ ಇದ್ದರೆ ನೀವು ಅದನ್ನು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಸೊ ಆ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಸೆಷನ್ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕೂಡ ತಿಳಿಸಿ. ಓಕೆನಾ? ಸೊ ಮತ್ತು ಈ ಒಂದು ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇದುವರೆಗೂ ಯಾರೂ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತೀನಿ. Thank you all.